ನಮಸ್ಕಾರ, TV2ಗೆ ಸ್ವಾಗತ.
ನಾವು ಆಗಿನ ಕಾಲದಿಂದ ಪರಂಪರೆಯಿಂದ ನಾವು ಮಾಡ್ಕೊಂಬಂದಿರೋಂಥ ಇದು ದೇವರ ಕಾರ್ಯ. ಇದು ಆಗಿನ ಕಾಲದಿಂದ ಮಾಡ್ತಾ ಇದ್ದೀವಿ ರಥ, ನಮ್ಮ ತಾತನವ್ರ ಕಾಲದಿಂದ ಮಾಡ್ತಾ ಇದ್ದೀವಿ. ಈಗ ನಾವು ಏನು ಅಂದರೆ ಭಾಳ ದಿನಗಳಿಂದ ರಥ ಮಾಡಬೇಕು ಅಂತ ನಾವು ಆಸೆ ಇಟ್ಕೊಂಡಿದ್ವಿ. ಅದೇ ಏನೋ ದೇವರ ಕೃಪೆಯಿಂದ ಗ್ರಾಮಸ್ಥರಿಂದ ಇವಾಗ ಸದ್ಯಕ್ಕೆ ಒಂದು ರಥನೂ ನಮ್ಮ ನಿರ್ಮಾಣ ಮಾಡಿದ್ದೀವಿ. ನಿರ್ಮಾಣ ಮಾಡಿ ಒಂದು ಅಮ್ಮನ ವಿಗ್ರಹವನ್ನು ಸಹ ನಾವು ಹೊಸದಾಗಿ ಮಾಡಿದ್ದೀವಿ. ಆದರೆ ಇವತ್ತು ದಿನ ದಿನ ಅಭಿಷೇಕ ಎಲ್ಲ ಕಲಶ ಎಲ್ಲ ಮಾಡಿ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡಿ ಇಷ್ಟ ಮಟ್ಟಿಗೆ ನಾವು ಮಾಡಿದ್ದೀವಿ. ಗ್ರಾಮಸ್ಥರು ಎಲ್ಲರೂ ಸೇರಿ ಸಹ ಮಾಡಿದ್ದೀವಿ.
ಓಕೆ, ಏನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು ಸರ್?
ನಾವು ಮೆರವಣಿಗೆಯನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಆದರೂ ನಾವು ಮಾಡಬೇಕಾಗಿರೋದು ವಿಜಯದಶಮಿ ದಿವಸ. ಆದರೂ ಇವತ್ತು ನಾವು ಹೋಮ ಎಲ್ಲ ಇರೋದ್ರಿಂದ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಒಬ್ಬ ಊರಿನ ಒಳಗಡೆ ಎಲ್ಲ ಮೆರವಣಿಗೆ ಮಾಡಿ ಸಹಕಾರ ಮಾಡಿದಂಥ ಜನಗಳು ಸಹ ನಮಗೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ. ಮತ್ತು ನಮ್ಮ ಕುಟುಂಬದ ಪರವಾಗಿ ಸಹ ಮತ್ತು ಗ್ರಾಮಸ್ಥರು ಸಹ ಎಲ್ಲ ಸಾರ್ವಜನಿಕರು ನಮಗೆ ಅನುಕೂಲ ಮಾಡಿಕೊಟ್ಟಂತಹವರಿಗೂ ಸಹ ನಾವು ಧನ್ಯವಾದಗಳನ್ನು ಹೇಳಿ ನಾನು ಮುಗಿಸಿಕೊಳ್ಳುತ್ತೇನೆ.
ನಮ್ಮ ಹೆಸರು ಅಶ್ವಥ್ ಅಂತೇಳಿ, ಗೋವಿಂದಶೆಟ್ಟಿಪಾಳ್ಯ ಗ್ರಾಮ. ಈ ಅಮ್ಮನ ಹೆಸರು ಸಾಲಪ್ರೇಮ ಅಂತೇಳಿ. ಈ ಗ್ರಾಮ ನಿರ್ಮಾಣ ಆದಾಗಿಂದ ಈ ದೇವಸ್ಥಾನ ಒಂದು ಇತ್ತು. ಇದನ್ನು ಹೊಸದಾಗಿ ನಿರ್ಮಾಣ ಮಾಡಿ ಸುಮಾರು ಒಂದು 25-30 ವರ್ಷಗಳಾಯಿತು. ಯಾರು ಗ್ರಾಮಸ್ಥರೆಲ್ಲ ಸೇರ್ಕೊಂಡು ದೇವಸ್ಥಾನ ಹೊಸದಾಗಿ ನಿರ್ಮಾಣ ಮಾಡಿದ್ದಾರೆ. ಅಂದಿನಿಂದ ಇವರು ಗ್ರಾಮಸ್ಥರೆಲ್ಲ ಒಂದು ತೇರು ಕಟ್ಟಬೇಕು ಅಂತ ಒಂದು ಮನಸ್ಸಲ್ಲಿ ಇತ್ತು. ನಮ್ಮ ಗೋಪಾಲಕೃಷ್ಣ ಅವರ ಪ್ರೇರೇಪಣೆಯಂತೆ ಒಂದು ತೇರು ಕಟ್ಟಬೇಕು ಅಂತ ಅವ್ರ ಮನಸ್ಸಲ್ಲಿ ಬಂತು. ಎಲ್ಲ ಭಕ್ತಾದಿಗಳು ಸೇರ್ಕೊಂಡು ನಾವು ಕೂಡ ಸಹಕಾರ ಕೊಟ್ಟು ದೊಡ್ಡವರು ಹಿರಿಯರು ಅಮ್ಮನವರ ಆಶೀರ್ವಾದ ಗುರುರ ಆಶೀರ್ವಾದದಿಂದ ತೇರು ಹೊಸದಾಗಿ ಒಂದು ನಿರ್ಮಾಣ ಮಾಡಿದ್ದಾಯ್ತು. ನಿರ್ಮಾಣ ಮಾಡಿದಂಥ ತೇರು ಇವತ್ತಿಗೆ 20 ದಿನ ಆಯ್ತು ನಮ್ಮ ಗ್ರಾಮಕ್ಕೆ ಬಂದು ನಂತರ ಅದು ಏನು ಒಂದು ಶುದ್ಧಿ ಮಾಡಬೇಕಾಗಿತ್ತು, ಪಾಲಿಶ್ ಮಾಡುವಂಥ ಕಾರ್ಯಕ್ರಮ ಎಲ್ಲ ಮಾಡಿಕೊಂಡು ಕಳೆದ 20 ದಿನಗಳಿಂದ ಈ ಹೊತ್ತಿಗೆ ವಿಜೃಂಭಣೆಯಾಗಿ ಒಂದು ನವರಾತ್ರಿಯ ದಿನನೇ ಒಂದು ಅಭಿಷೇಕ ಮತ್ತು ಪೂಜೆ ಮಾಡ್ಬೇಕಂತ ಒಂದು ಸಂಕಲ್ಪ ಪಟ್ಕೊಂಡಿದ್ರು. ಆ ನವರಾತ್ರಿಯ ಎರಡನೇ ದಿನನೇ ತಾಯಿಗೆ ಕಳಸ ಆರಾಧನೆ ಮತ್ತು ಕುಂಭಾಭಿಷೇಕ ಮತ್ತೆ ಹೋಮ ಮಾಡಿ ಮತ್ತೆ ರಥ ಪ್ರಾಣ ಪ್ರತಿಷ್ಠಾಪನೆ ಮಾಡ್ಬಿಟ್ಟು ರಥನ ತಾಯಿಗೆ ಅರ್ಪಣೆ ಮಾಡ್ಬೇಕಂತ ಒಂದು ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮ ಅದ್ದೂರಿ ನೆರವೇರಿತು. ಗ್ರಾಮದ ಹಿರಿಯರು, ಗುರು ಹಿರಿಯರು ಮತ್ತು ಭಕ್ತಾದಿಗಳು ಸಕಲ ಒಂದು ಗ್ರಾಮದ ಒಂದು ಹಿರಿಯರಿಂದ ಒಂದು ಸಮ್ಮುಖದಲ್ಲಿ ಒಂದು ನಡೆದಂತ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ತದನಂತರ ಒಂದು ಕಳಸವನ್ನು ಪ್ರತಿಷ್ಠಾಪನೆ ಮಾಡಿ ಗ್ರಾಮದ ಎಲ್ಲ ಬೀದಿಗಳಲ್ಲಿ ಎಲ್ಲ ಸಾರ್ವಜನಿಕರ ಸಮ್ಮುಖದಲ್ಲಿ, ಅದರಲ್ಲೂ ವಿಶೇಷವಾಗಿ ನಾನು ಏನಪ್ಪ ಒಂದು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಎಲ್ಲ ನಮ್ಮ ಗ್ರಾಮದ ಗೋವಿಂದ ಶೆಟ್ಟಿ ಪಾಳ್ಯದ ಮಹಿಳಾ ಮಣಿಯರೆಲ್ಲ ಸೇರ್ಕೊಂಡು ಸ್ವಇಚ್ಛೆಯಿಂದ ಅವರು ರಥನ ತಾವು ಕೈಯಿಂದ ಹೇಳ್ಕೊಂಡು ಒಂದು ಸಂತೋಷ ಪಡಲ್ಲ. ಅದಕ್ಕೆ ನಾನು ನಿಮ್ಮ ಟಿವಿ ಮಾಧ್ಯಮದ ಮುಖಾಂತರ ನನ್ನ ಗೋವಿಂದ ಶೆಟ್ಟಿ ಪಾಳ್ಯದ ಸಮಸ್ತ ನಾರಿಮಣಿಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ ಇಚ್ಛೆ ಪಡ್ತಾ ಇದ್ದೀನಿ.
8,000 ಜನ ಭಾಗವಹಿಸಿದ್ರು.
ಮೇಡಮ್ ಅವರೇ, ಒಂದು ಕಡಿಮೆ ಅಂದ್ರೆ ಪೂಜೆಗೆ ಕಡಿಮೆ ಅಂದ್ರೆ ಕೂಡ ಒಂದು 1000 ಜನ ಮೇಲೆ ಸೇರಿದ್ರು. ಅದೇ ರಥ ಎಳೆಯಕ್ಕೆ ಸುಮಾರು ಒಂದು 200-300 ಜನ ಕೈ ಜೋಡಿಸಿದ್ರು. ತುಂಬಾ ಅದ್ಭುತವಾದ ಒಂದು ಕಾರ್ಯಕ್ರಮ, ತುಂಬಾ ಚೆನ್ನಾಗಿತ್ತು. ನಮಗೆ ಬಹಳ ಖುಷಿ ಆಯ್ತು. ಈ ಒಂದು ಕಾರ್ಯಕ್ರಮ ನೋಡೋಕೆ ನಿಜವಾಗ್ಲೂ ಒಂದು ಸಂತೋಷ ಆಯ್ತು. ನಾವು ಮಾಧ್ಯಮದವರೇನಾದ್ರೂ ಮಧ್ಯಾಹ್ನ ಬಂದಿದ್ರೆ ಇನ್ನೂ ತುಂಬಾ ಚೆನ್ನಾಗಿರೋದು.
ಅನ್ನದಾನ ಏರ್ಪಡಿಸಿದ್ರಾ?
ಆದ್ರೆ ಕಾರಣಾಂತರಗಳಿಂದ ಬರಕ್ ಅಲ್ಲಲ್ಲ, ಈಗಾಗಲೇ ನಾನು ಹೇಳ್ತೇನೆ, ಏನಪ್ಪ ಹೇಳ್ತಾ ಇರೋದಂತೆ, ಈ ಒಂದು ಸಂದರ್ಭದಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ ಆ ತಾಯಿ ಸಾಲಪ್ರಮ, ನಮ್ಮ ಗೋವಿಂದ ಶೆಟ್ಟಿ ಪಾಳ್ಯದಲ್ಲಿ ನೆಲೆಸತಕ್ಕಂಥ ತಾಯಿ ಎಲ್ಲರಿಗೂ ವಿದ್ಯೆ, ಬುದ್ಧಿ, ಸದ್ಬುದ್ಧಿ, ಆರೋಗ್ಯ, ಐಶ್ವರ್ಯ ಕೊಡೋದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರು ಭಕ್ತಾದಿಗಳು ಬಂದು ತಾಯಿಯ ಒಂದು ಸೇವೆ ಮಾಡೋದಕ್ಕೆ ಒಂದು ಅನುಗ್ರಹಿಸಲಿ ಅಂತ ಆ ತಾಯಿಯನ್ನು ಕೇಳ್ಕೊಳ್ತಾ ಇದ್ದೀನಿ.
ಒಟ್ಟಾರೆ ಎಲ್ಲರಿಗೂ ಒಂದು ದೇವಿ ಒಂದು ಒಳ್ಳೇದ್ ಮಾಡ್ಲಿ ಅಂತ ಹೇಳಿ.
ಸರ್ವೇ ಜನ ಸುಖಿನೋ ಭವಂತು.
ಕಷ್ಟಗಳ ಸುಳಿಯಿಂದ ಕಾಪಾಡಮ್ಮ, ನೋವಿನ ಮಡುವಿನಿಂದ ಪಾರು ಮಾಡಮ್ಮ. ವಿದ್ಯಾಲಕ್ಷ್ಮಿಯಾಗಿ ಅರಿವ ನೀಡು ಬಾರಮ್ಮ, ಧನಲಕ್ಷ್ಮೀ ದೇವಿಯಾಗಿ ಸಿರಿ ನೀಡಮ್ಮ. ಗ್ರಹ ತಾರೆಗಳ ಒಡವೆ ಧರಿಸಿದ ಅಮ್ಮ, ಬ್ರಹ್ಮಾಂಡವ ಉದರದಲ್ಲಿ ಹೊತ್ತಿಹ ಅಮ್ಮ, ಹರಿರಾಣಿ ಶುಭ ಪಾದ ಇರಿಸಿ ಬಾರಮ್ಮ, ಹರಸುತ್ತಲಿ ಹರುಷವನು ನೀಡೇ ಅಮ್ಮ. ಇಳಿದು ಬಾ ಲಕುಮಿ, ಇಳಿದು ಬಾ, ಇಳಿದು ಬಾ ಅಮ್ಮ, ಇಳಿದು ಬಾ.